ಎಲ್ರಿಗೂ ನಮಸ್ಕಾರ. ನಮ್ಮ ಹೊಸ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ವಿಡಿಯೋ ಏನಪ್ಪ ಅಂದರೆ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದ ಹಾಗೆ ಅಂಧರು ಹೇಗೆ ಬರೀತಾರೆ, ಬ್ಲೈಂಡ್ಸ್ ಹೇಗೆ ಬರೀತಾರೆ ಅನ್ನೋದು ಇವತ್ತಿನ ವಿಡಿಯೋ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ದಯವಿಟ್ಟು ಯಾರು ಅರ್ಧಕ್ಕೆ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ವಿಡಿಯೋ ತುಂಬ ಅರ್ಥ ಆಗುತ್ತೆ ನಿಮಗೆ, ಹೇಗೆ ಬರೀತಾರೆ ಅನ್ನೋದು ನಿಮಗೆ ಒಂದು ಗೊತ್ತಾಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದಕ್ಕೂ ಮುಂಚೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದ ಹಾಗೆ ಬುಕ್ಕನ್ನು ಪ್ರಿಂಟ್ ಮಾಡೋ ಪ್ರಿಂಟರ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ಅಂತ ಹೇಳಿದ್ದೆ. ಇಲ್ಲಿ ಸ್ಕ್ರೀನ್ ಮೇಲೆ ಫೋಟೋ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದು ಈ ವಿಡಿಯೋದಲ್ಲಿ ಏನಪ್ಪ ಇದು ಅಂದರೆ, ಇದು ಇಂಟರ್ಫಾರ್ಮ್ ಇಂಥ ಸ್ಲೇಟ್ ಇದು. ಇದು ಇದನ್ನು ಇಂಟರ್ಫಾರ್ಮ್ ಅಂತ ಕೂಡ ಕರೀತಾರೆ. ಇದರಲ್ಲೇ ಅಂಧರು ಅಂಧರು ಬರೆಯೋದು, ಅಂದರೆ ಬ್ಲೈಂಡ್ಸ್ ಬರೆಯೋದು. ಇದು ಫುಲ್ಲು ಪ್ಲಾಸ್ಟಿಕ್, ಇದು ಕಬ್ಬಣ ಅಲ್ಲ, ಬೇರೆ ಯಾವುದೇ ಮೆಟೀರಿಯಲ್ ಅಲ್ಲ, ಇದು ಫುಲ್ಲು ಪ್ಲಾಸ್ಟಿಕ್ಕಿಂದನೇ ಮಾಡಿರ್ತಾರೆ. ಇದು ಬ್ಲ್ಯಾಕ್ ಕಲರಲ್ಲಿರುತ್ತೆ ಮತ್ತು ರೆಡ್ ಕಲರಲ್ಲೂ ಇರುತ್ತೆ. ಇದನ್ನು ಸ್ಟೈಲಸ್ ಅಂತ ಕರೀತಾರೆ. ಇದರಲ್ಲಿ ಹೇಗೆ ಬರೀತಾರೆ ಅಂದರೆ ನೋಡಿ, ನಿಮಗೆ ಆರ್ ಆರು ಚುಕ್ಕಿ ಕಾಣ್ತಿರ್ಬೋದು. ರೈಟ್ ಸೈಡಿಂದ ಒಂದು ಎರಡು ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಚುಕ್ಕಿ ಕಾಣ್ತಾ ಇರ್ಬೋದಲ್ಲ. ಅವತ್ತು ಹೇಳಿದ್ನಲ್ಲ ಆರು ಡಾಟ್ಸಲ್ಲಿ ಅಂತ, ಅದೇ ಥರ ಅದೇ ಥರ ಇದರಲ್ಲೂ ಆರು ಚುಕ್ಕಿ ಇದೆ. ಇದು ಒಂದ್ಸಲ ಮುರಿದೋದ್ರೆ ಮುಗಿದೋಯ್ತು, ಮತ್ತೆ ಸರಿ ಮಾಡೋಕ್ಕಾಗಲ್ಲ, ಯಾಕಂದರೆ ಪ್ಲಾಸ್ಟಿಕ್ ಇದು. ತುಂಬ ಕಷ್ಟ. ನೋಡಿ, ವರ್ತ್ ವರ್ತ್ ಟ್ರಸ್ಟ್ ಅಂತ ಬರೆದಿದೆ ನೋಡಿ ಹಿಂದೆ, ವರ್ತ್ ಟ್ರಸ್ಟ್. ಈಗಂದರೆ ಏನು ಅಂತ ನಂಗೆ ಗೊತ್ತಿಲ್ಲ, ತಿಳ್ಕೊಂಡ ಮೇಲೆ ಹೇಳ್ತೀನಿ. ನೆಕ್ಸ್ಟ್ ಅದ್ರದ್ದು ಈ ವೆಬ್ಸೈಟ್ ಮತ್ತು ಇಮೇಲ್ I D ಕೊಟ್ಟಿರೋ ಕೊಟ್ಟಿದ್ದಾರೆ. ಇದು ಬೆಂಗಳೂರಲ್ಲೆಲ್ಲೂ ಸಿಗಲ್ಲ ಇದು, ಸಿಗುತ್ತೆ ಆದರೆ ತುಂಬ ರೇರು, ಅಂದರೆ ಕಡಿಮೆ. ಇದರಲ್ಲಿ ಇಪ್ಪತ್ತೇಳು ಲೈನ್ ಇರುತ್ತೆ, ಈ ಅಡ್ಡಡ್ಡಕ್ಕೆ ಮೂವತ್ತು ಸೆಲ್ ಇರುತ್ತೆ, ಉದ್ದುದ್ದಕ್ಕೆ ಇಪ್ಪತ್ತೇಳು ಲೈನ್ ಇರುತ್ತೆ. ನೋಡಿ, ಅಡ್ಡಡ್ಡಕ್ಕೆ ನಾನು ತೋರಿಸ್ತಾ ಇದ್ದೀನಿ ಮೂವತ್ತು ಸೆಲ್, ಹಿಂಗೆ ಹಿಂಗೆ ಉದ್ದುದ್ದಕ್ಕೆ ಇಪ್ಪತ್ತೇಳು ಲೈನ್ ಇದೆ, ಇಪ್ಪತ್ತೇಳು ಲೈನ್ ಇದೆ. ಬೇಕಾದರೆ ನೀವು ಎಣಿಸ್ಬೋದು, ಇಪ್ಪತ್ತೇಳು ಲೈನ್ ಇದೆ. ನೋಡಿ, ಇಲ್ಲಿ ಲೈನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ಎರಡು ನಾ ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಹದಿನಾರು ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ನಾಲ್ಕು ಇಪ್ಪತ್ತಾರು, ಲಾಸ್ಟ್ ಲೈನ್ ಇಪ್ಪತ್ತೇಳು. ಇಪ್ಪತ್ತೇಳು ಆಯಿತು. ನಾನು ಹೇಳ್ದಾಗ ಇಪ್ಪತ್ತೇಳು ಲೈನ್ ಇದೆ. ಈಗ ಇದನ್ನ ಹೇಗೆ ಬರೀತಾರೆ ಅಂತ ನೋಡ್ತಾ ಹೋಗೋದಾದರೆ, ಇದು ಬೆಂಗಳೂರಲ್ಲಿ ಎಲ್ಲೂ ಸಿಗೋಲ್ಲ, ಅಂದರೆ ಸಿಗುತ್ತೆ, ತುಂಬ ರೇಟು ಮತ್ತು ಕಡಿಮೆ. ಎಲ್ಲಿ ಜಾಸ್ತಿ ಸಿಗುತ್ತೆ ಅಂದರೆ ದೆಹಲಿಲಿ ಜಾಸ್ತಿ ಸಿಗುತ್ತೆ. ನೋಡಿ, ಈಗ ಬರೆಯೋದನ್ನು ತೋರಿಸ್ತೀನಿ. ಈ ಥರ ಓಪನ್ ಮಾಡಿಬಿಟ್ಟು ಪೇಪರನ್ನು ಫಿಕ್ಸ್ ಮಾಡ್ತಾರೆ. ಪೇಪರ್ನ ಕರೆಕ್ಟಾಗಿ ಸ್ಟ್ರೈಟಾಗಿ ಫಿಕ್ಸ್ ಮಾಡಬೇಕು. ಹೇಗೆ ಬೇಕಾಗ ಫಿಕ್ಸ್ ಮಾಡಿದ್ರೆ ಬರೆಯುವಾಗ ಪೇಪರ್ ಜರುಗುತ್ತೆ, ಲೈನ್ ಕೂಡಲ್ಲ, ಅಂದರೆ ಲೈನ್ ಕೂಡ್ಕೊಳ್ಳುತ್ತೆ, ಓದೋಕ್ಕೆ ಕಷ್ಟ ಆಗುತ್ತೆ. ನಾನು ಸರಿಯಾಗಿ ಫಿಕ್ಸ್ ಮಾಡಿಲ್ಲ, ಮರ್ತೋದೆ. ಈಗ ಮತ್ತೆ ಫಿಕ್ಸ್ ಮಾಡ್ತಾ ಇದ್ದೀನಿ. ಈ ಥರ ಬಂದು ಕ್ಲೋಸ್ ಮಾಡಿಬಿಟ್ಟು ಸ್ಟೈಲಸನ್ನು ತಗೊಂಡು ಬಲಗಡೆಯಿಂದ ಬರೀತಾರೆ. ನಾನು ಒಂದೇ ಕೈಯಲ್ಲಿ ಬರಿತಾ ಇದ್ದೀನಿ, ಯಾಕಂದರೆ ನಾನು ಪಾರ್ಷಲಿ ಬ್ಲೈಂಡು, ನನಗೆ ಕಾಣುತ್ತೆ ಸೆಲ್ ಸ್ವಲ್ಪ. ಟೋಟಲ್ ಬ್ಲೈಂಡ್ ಏನು ಮಾಡ್ತಾರೆ ಅಂದರೆ ಎರಡೂ ಕೈಯಿಂದ, ಒಂದು ಕೈಯಿಂದ ಸೆಲ್ ನೋಡ್ತಾರೆ, ಇನ್ನೊಂದು ಕೈಯಿಂದ ಬರೀತಾರೆ. ಅಂದರೆ ಯಾವ ಡಾಟ್ಸ್ಗೆ ಚುಚ್ಚಬೇಕು ಅಂತ ನೋಡ್ತಾರೆ, ಬರೀತಾರೆ. ನಾನು ಒಂದೇ ಕೈಯಲ್ಲಿ ಬರೆಯೋದು, ಬರಿತಾ ಇರೋದು. ಪಾರ್ಷಲ್ ಬ್ಲೈಂಡ್. ನಾವೀಗ ಬರೆಯುವಾಗ ಬಲಗಡೆಯಿಂದ ಬರೆಯೋದು, ಎಲ್ಲರೂ ಬಲಗಡೆಯಿಂದನೇ ಬರೆಯೋದು, ರೂಲ್ಸ್ ಇರೋದೇ ಹಾಗೆ, ಬಲಗಡೆಯಿಂದನೇ ಬರೆಯೋದು. ನಾನು ಒಂದೇ ಕೈಯಲ್ಲಿ ಬರಿತಾ ಇದ್ದೀನಿ. ಫುಲ್ಲು ಯಾರು ಫುಲ್ಲು ಅಂಧರು ಇರ್ತಾರೆ, ಪೂರ್ಣ ಬ್ಲೈಂಡ್ ಇರುತ್ತೆ ಬ ಇರ್ತಾರೆ, ಅವರು ಎರಡೂ ಕೈಯಲ್ಲಿ ನೋಡಿಕೊಂಡು ಒಂದು ಕೈಯಲ್ಲಿ ಲೈನ್ ನೋಡ್ತಾರೆ, ಮತ್ತು ಸೆಲ್ ನೋಡ್ತಾರೆ, ಯಾವ ಡಾಟ್ಸಲ್ಲಿ ಚುಕ್ಕಿ ಬೀಳ್ತಾ ಇದೆ ಅಂತ ನೋಡ್ತಾರೆ. ಎರಡು ಇನ್ನೊಂದು ಕೈಯಲ್ಲಿ ಬಲಗೈಯಲ್ಲಿ ಬರೀತಾರೆ. ಆದರೆ ನಾನು ಪಾರ್ಷಲ್ ಬ್ಲೈಂಡ್ ಇರೋದ್ರಿಂದ ಹಂಗೆ ಬರಿತಾ ಇದ್ದೀನಿ. ನೋಡಿ, ಬರಿತಾ ಇದ್ದೀನಿ. ಈಗ ನಾನು ಬಲಗಡೆಯಿಂದ ಎಡಗಡೆಗೆ ಬರೆದೆ. ಈಗ ಓಪನ್ ಮಾಡೋಣ. ಓಪನ್ ಮಾಡಿದಾಗ ಅದು ಎಡಗಡೆಯಿಂದ ಬಲಗಡೆಗೆ ಬಂದಿರುತ್ತೆ ನೋಡಿ, ಎಡಗಡೆ ಬಂದಿರುತ್ತೆ ನೋಡಿ. ಹಾಂ ನೋಡಿ, ಅದು ಎಡಗಡೆ ಬಂದಿದೆ ನೋಡಿ. ನೋಡಿ, ನಾವು ಬಲಗಡೆ ಬಲಗಡೆ ಬರೆದಿದ್ವಿ, ಅದು ಎಡಗಡೆ ಬಂದಿದೆ ಆಯಿತಾ. ನೋಡಿ, ನಾನು ಬರೆದಿದ್ದೀನಿ ಇಲ್ಲಿ, ಎಡಗಡೆ ಬಂದಿದೆ, ಬಲಗಡೆ ಬರಲ್ಲ, ಉರ್ದು ಥರ ಎಡಗಡೆ ಬರುತ್ತೆ ನೋಡಿ. ನಾನು ಪಾಲಯ್ಯ ದ್ವಿತೀಯ ಪಿ ಯು ಸಿ ಅಂತ ಬರೆದಿದ್ದೀನಿ ಅಷ್ಟೇ. ಉರ್ದು ಹೇಗೆ ಬ ಓದ್ತೀವೋ ಅದೇ ಥರನೇ ಓದ್ತೀರೋ ನೀವು, ಅದೇ ಥರನೇ ನಾವು ಓದೋದು, ಬಲಗಡೆಯಿಂದನೇ ಓದೋದು. ನೋಡಿ, ಈ ಥರ ಕಾಣುತ್ತೆ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ತುಂಬ ರೇಟ್, ಇದು ಕಾಸ್ಟ್ಲಿ, ಹಾಗಾಗಿ ಬೆಂಗಳೂರಲ್ಲಿ ಸ್ವಲ್ಪ ಕಡಿಮೆ ಸಿಗೋದು ನನ್ನ ಪ್ರಕಾರ. ದೆಹಲಿ, ಅರುಣಾಚಲ, ದೆಹಲಿ, ಪಾಂಡಿಚೇರಿ ಆ ಕಡೆ ಎಲ್ಲ ಜಾಸ್ತಿ ಸಿಗುತ್ತೆ. ಇದು ಎರಡು ಕಲರ್ ಇರುತ್ತೆ ಅಂತ ಹೇಳಿದೆ, ಇನ್ನೊಂದು ಕಲರ್ ನನಗೆ ಸಿಗಲಿಲ್ಲ ಈ ಥರದ ಸ್ಲೇಟು ತೋರಿಸೋಕೆ. ನೋಡಿ, ಅಲ್ಲಿ ವರ್ತ್ ಟ್ರಸ್ಟ್ ಮತ್ತು ಕಾಟ್ಪಾಡಿ ಅಂತ ಬರೆದಿದೆ ಮೇಲೆ, ಚುಕ್ಕಿ ಕಾಣಿಸ್ತಾ ಇರ್ಬೋದು ನಿಮಗೆ. ವರ್ತ್ ಟ್ರಸ್ಟ್ ಕಾಟ್ಪಾಡಿ ಅಂತ ಬರೆದಿದೆ. ಈ ವಿಡಿಯೋ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ.